ಸಂಸದರನ್ನ ನಮ್ಮ ಜನತೆ ಓಟ್ ಹಾಕದೆ ಸೋಲ್ಸಿರೋದು ನಮ್ಮೆಲ್ಲರ ದುರದೃಷ್ಟ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ದೇಶದ ನಂಬರ್ ಒನ್ ಸಂಸದರಾಗಿ ಇಡೀ ಒಂದು ಎಷ್ಟೇ ಅನುದಾನಗಳಿದ್ರು ತಗೊಂಡು ಬಂದು ಎಲ್ಲ ಕ್ಷೇತ್ರಗಳಲ್ಲೂ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಇವರ ಲೋಕಸಭಾ ಕ್ಷೇತ್ರಕ್ಕೆ, ಅಂತ ಎಲ್ಲ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಎಲ್ಲರ ಪ್ರೀತಿ ಪಾತ್ರರಾಗಿದ್ದಾರೆ. ಆದ್ರೆ ಕಾರ್ಯಕರ್ತರ ಒಂದು ಲೀಡರ್ಸ್ ಅವ್ರು ಹೇಳ್ತಾ ಇದ್ರು, ಇವತ್ತು ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇವತ್ತೇ ನಾನು ಹೊರಗಡೆ ಬಂದಿರೋದು ಕೂಡ ಅಷ್ಟು ನೋವಾಗ್ತಾ ಇದೆ. ಯಾಕೆ ಅಂದ್ರೆ ನಾವೆಲ್ಲ ಕಷ್ಟಪಟ್ಟು ಓಟ್ ಕೇಳಿದೀವಿ, ಆದ್ರೆ ಯಾಕೆ ಸೋತಿದ್ದೀವಿ ಅಂದ್ರೆ ನಮ್ಮ ಮುಖಂಡರುಗಳ ಒಂದು ಆ ನಿರ್ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ನಮ್ಮ ಸಂಸದರು ಗೆದ್ದೇ ಗೆಲ್ತಾರೆ ಅಂತ ಒಂದು ಆತ್ಮವಿಶ್ವಾಸ ವಿಶ್ವಾಸ ಇತ್ತಲ್ಲ, ಅದು ನಮ್ಮ ಹೊಡೆತ. ಇನ್ ಮುಂದಿನ ದಿನಗಳಲ್ಲಾದ್ರೂ ಕಾರ್ಯಕರ್ತರನ್ನ ಬೆನ್ನೆಲುಬಾಗಿ ನಿಂತು ಲೀಡರ್ಸ್ ಆಗಿ ಬ್ಲಾಕ್ ಅಧ್ಯಕ್ಷರುಗಳಾಗಿರ್ಬೋದು ಬೆನ್ ತಟ್ಟುವಂತ ಕೆಲಸ ಮಾಡಬೇಕು. ಇದು ನಮ್ಮ ಸೋಲು, ಸಂಸದರ ಸೋಲಲ್ಲ. ಈ ದಿನ ನಮ್ಮ ಕಾಂಗ್ರೆಸ್ ಪಕ್ಷದ ಅತ್ಯುನ್ನತ ದೇಶದ ನಂಬರ್ ಒನ್ ಸಂಸದರನ್ನ ಕಳ್ಕೊಂಡಿದ್ದೀವಿ ಅಂದ್ರೆ ಅದಕ್ಕೆ ಧ್ವನಿಯಾಗಿದ್ರು ಅಂತ ಅವ್ರು ಕಳ್ಕೊಂಡಿದ್ದೀವಿ ಅಂದ್ರೆ ಇದು ಅವ್ರ ಸೋಲಲ್ಲ, ನಮ್ಮ ಸೋಲು, ನಮ್ಮ ಕಾರ್ಯಕರ್ತರ ಸೋಲು, ಮುಖಂಡರ ಸೋಲು, ಎಲ್ಲರ ಸೋಲಾಗುತ್ತೆ. ಇವತ್ತು ನೀವು ಕೈ ಕಟ್ಕೊಂಡು ಕುತ್ಕೊಳ್ಳೋದಲ್ಲ, ಪಕ್ಷದ ಮೇಲೆ ಪಕ್ಷದ ಒಂದು ಹಿತದೃಷ್ಟಿಯಿಂದ ಪಕ್ಷ ನಮ್ಮೆಲ್ಲರ ಆಸ್ತಿ, ಪಕ್ಷವನ್ನ ಉಳಿಸಿ ಬೆಳೆಸಾಕಿ ಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ರೆ ಏನು ಮಾಡ್ತಾ ಇಲ್ಲ ನಾವು. ಮುಂದಿನ ದಿನಗಳಾದ್ರೂ ಎಚ್ಚೆತ್ಕೊಳ್ಬೇಕು. ನಮ್ಮ ಸಂಸದರ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳಿದ್ದಾರೆ. ಅವ್ರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಯಾರೇ ಎಷ್ಟೇ ಸಂಸದರು ಬಂದರೂ ಅವ್ರನ್ನ ಅವರೇ ನಮ್ಮ ಸಂಸದರು. ಸಂಸದರಾಗಿ ಹತ್ತು ವರ್ಷ ಮೇಲೆ ಕೆಲಸ ಮಾಡಿದ್ದಾರೆ. ನಾವು ಅವ್ರ ಜೊತೆ ಇರ್ತೀವಿ ಇವತ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ.
Okay ma'am, thank you.
ಅಲ್ಲಿ ಇನ್ನ ಕೆಲಸ ಜಾಸ್ತಿ ಮಾಡ್ತಾರೆ ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಜನ ತೀರ್ಮಾನ ಮಾಡಿದ್ರು. ನಾನು ಅದನ್ನ ಸ್ವಾಗತ ಮಾಡಿದ್ದೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೆ. ಯಾಕಂತಂದ್ರೆ ಬಹಳಷ್ಟು ಮೇಧಾವಿಗಳಿರ್ತಾರೆ, ನಾನೇ ಎಲ್ಲ ಮಾಡಿದ್ದೀನಿ ಅಂತ ಹೇಳೋದು. ನನ್ನ ಅವಧಿನಲ್ಲಿ ನಾನು ಯಾರಿಗೂ ಕೂಡ ತೊಂದರೆಯನ್ನ ಕೊಟ್ಟವನಲ್ಲ. ಕೆಲವರು ಹೇಳ್ತಾರೆ ನಾನು ಅಧಿಕಾರಿಗಳ ಬೈತಿದ್ದೆ ಅಥವಾ ಇನ್ನೇನೋ ಮಾಡ್ತಿದ್ದೆ.
ನಾನು ಯಾರಿಗೋಸ್ಕರ ಮಾತಾಡ್ತಿದ್ದೆ? ನಾನು ಯಾವುದೋ ಸೈಟ್ಗೆ ನಾನು ಖಾತೆ ಮಾಡಿಕೊಡುವಂತಲ್ಲ, ಅಥವಾ ನಾನು ಯಾವುದೋ ಕಮಿಷನ್ ಕೊಡುವಂತಲ್ಲ. ನಾನು ಜನರ ಕಷ್ಟ ಸುಖಗಳನ್ನ ಕೇಳ್ದಂಥವನು, ನೋಡ್ದಂಥವನು, ಅವ್ರಿಗಾಗುವಂಥ ತೊಂದರೆ ಅದು ನನ್ನ ತೊಂದರೆ ಅಂತ ಭಾವಿಸಿದಂಥವನು. ಅವ್ರಿಗೋಸ್ಕರ ನಾನು ನಾಲ್ಕು ಮಾತು ಹೇಳಿರ್ಬೋದೇ ವಿನಃ ನನ್ನ ವೈಯಕ್ತಿಕವಾದಂಥ ಲಾಭಗಳಿಗೋಸ್ಕರ ಆಗಲಿ ಹಿತದೃಷ್ಟಿಯಿಂದ ಆಗಲಿ ನಾನು ಯಾರನ್ನು ಕೂಡ ಖಂಡಿಸ್ತವನಲ್ಲ, ನಾನು ಯಾರು ಕೂಡ ಮಾತನಾಡ್ದಂಥವನಲ್ಲ. ಸೊ ಹಾಗಾಗಿ ಇವತ್ತು ಈ ಚುನಾವಣೆಯಲ್ಲಿ ಸೋಲ್ತೇವೆ, ಗೆಲ್ತೇವೆ, ಚುನಾವಣೆಗಳು ಬರ್ತಾ ಇರ್ತದೆ, ಸೋಲ್ತಾ ಇರ್ತದೆ. ನಾನೊಬ್ಬನೇ ಏನ್ ಸೋತಿಲ್ಲ, ಸಾಕಷ್ಟು ಜನ ಸೋತಿದ್ದಾರೆ. ಇಲ್ಲಿ ಕೂತಿರೋರು ಪಂಚಾಯತಿಗಳಲ್ಲಿ ಸೋತಿದ್ದಾರೆ, ಜಿಲ್ಲಾ ಪಂಚಾಯತಿ ಸೋತಿದ್ದಾರೆ, ಪುರಸಭೆಯಲ್ಲಿ ಸೋತಿದ್ದಾರೆ. ಅವರ ಸೋಲನ್ನು ನನ್ನ ಸೋಲು ಅಂತ ಭಾವಿಸಿದ್ದೇನೆ. ಕಾರಣ ಏನು ಅಂತಂದ್ರೆ, ನಾನು ನಿಮ್ ಜೊತೆ ಬೆಳೆದವನು, ಕಾರ್ಯಕರ್ತರ ಜೊತೆ ಬೆಳೆದವನು, ಜನಸಾಮಾನ್ಯರ ಜೊತೆ ಬೆಳೆದವನು. ನಾನು ಯಾವತ್ತೂ ನನಗೆ ಈ ಸೀಟ್ ಬೇಕೇ ಬೇಕು ಅಂತ ಹೇಳಿ ಹಠ ಮಾಡಿದವನಲ್ಲ. ಕೆಲಸ ಕಾರ್ಯಗಳು ಅಷ್ಟೇ, ಜನ ಕೇಳಿದ್ರು ಬಿಟ್ರೋ, ನನ್ನನ್ನು ಯಾರನ್ನು ಕೆರೆ ತುಂಬಿಸೋ ಯೋಜನೆ ಆಗ್ಬೇಕು ಅಂತ ಕೇಳಲಿಲ್ಲ. ಆನೇಕಲ್ ತಾಲೂಕಲ್ಲಿ ಆನೇಕಲ್ ತಾಲೂಕಿನಲ್ಲಿ ಪ್ರವಾಸ ಮಾಡುವಂತ ಸಂದರ್ಭದಲ್ಲಿ ಕುಡಿಯೋ ನೀರಿನ ಅಭಾವವನ್ನು ಗಮನಿಸಿ ಅಂತರ್ಜಲದ ವೃದ್ಧಿಯನ್ನ ಮಾಡಬೇಕು ಅಂತ ಹೇಳಿ ಕೆರೆ ತುಂಬಿಸೋ ಯೋಜನೆಯನ್ನ ಮಾಡಕ್ಕೆ ಅಧಿಕಾರಿಗಳಿಗೆ ಕರೆದು ಎಸ್ಟಿಮೇಟ್ ಮಾಡಿಸಿ ಸ್ಯಾಂಕ್ಷನ್ ಮಾಡಿ ಅವತ್ತು ಕೆರೆ ತುಂಬಿಸುವಂತ ಯೋಜನೆಯನ್ನ ಮಾಡಿದ್ವಿ. ಇವತ್ತು ಬರ ಇದ್ರೂ ಕೂಡ ಆನೇಕಲ್ ತಾಲೂಕಿನಲ್ಲಿ ನೀರಿನ ಬವಣೆ ಅಷ್ಟು ನಿಮಗೆ ಬೇರೆ ಕಡೆ ಕಂಡಷ್ಟು ಬೇರೆ ದಿನಗಳಲ್ಲಿ ಆಗ್ತಾ ಇದ್ದಂಥ ಸಮಸ್ಯೆ ನಿಮಗೆ ಈ ವರ್ಷ ಕಾಣಲಿಲ್ಲ. ಕಾರಣ ಏನು ಅಂತಂದ್ರೆ, ಎಲ್ಲ ಕೆರೆಗಳು ಕೂಡ ತುಂಬಿತ್ತು. ಯಾವ್ದ್ರಿಂದ ತುಂಬಿತ್ತು ಅಂತ ಅಂತಂದ್ರೆ, ನಾವು ಕೊಟ್ಟಂತ ಕಾರ್ಯಕ್ರಮದಿಂದ, ನಮ್ಮ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮದಿಂದ, ನಾನು, ಶಾಸಕರು ರಾಮಲಿಂಗಾರೆಡ್ಡಿ ಅವರೆಲ್ಲ. ವಿಶ್ವಾಸ ನನಗಿದೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನನ್ನ ಜೊತೆ ಕೈ ಜೋಡಿಸಿ ನಿಂತಿದ್ದಕ್ಕೆ ತಮಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಬೇಕು ಅಂತ ಹೇಳಿ ನಾನು ಈ ಸಭೆಯನ್ನು ಕರೆದಿದ್ದೇನೆ. ಚುನಾವಣೆಯಲ್ಲಿ ಸೋಲ್ತೇವೆ, ಗೆಲ್ತೇವೆ. ಗೆದ್ವಿ ಅಂತ ಹಿಗ್ಬಾರ್ದು, ಸೋತ್ವಿ ಅಂತ ಕುಗ್ಬಾರ್ದು. ಇದು ನಮ್ಮ ಆಸ್ತಿ ಅಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಅವರ ತೀರ್ಮಾನವನ್ನು ನಾವು ಒಪ್ಪಬೇಕಾಗ್ತದೆ. ನಾನು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಾನು ಜನರನ್ನ ದೇವರು ಅಂತ ನಂಬ್ಕೊಂಡು ಕೆಲಸ ಮಾಡಿದೆ. ಬೇರೆಯವರು ವಾಟ್ಸಪ್ಪು ಫೇಸ್ಬುಕ್ನ ದೇವರು ಅಂತ ಕೆಲಸ ಮಾಡಿದ್ರು. ವಾಟ್ಸಪ್ಪು ಫೇಸ್ಬುಕ್ಕು ಸೋಷಿಯಲ್ ಮೀಡಿಯಾ ಗೆಲ್ತು, ನಾನು ಸೋತಿದ್ದೆ. ಜಾತಿ ಗೆದ್ದಿದೆ, ಧರ್ಮ ಗೆದ್ದಿದೆ, ಭಾವನೆ ಗೆದ್ದಿದೆ. ಅದಕ್ಕೆ ನೀವು ಯಾರು ಕೂಡ ಅಂಜಿಕೆಬೇಡಿ. ಚುನಾವಣೆಯಿಂದ ಚುನಾವಣೆಗೆ ಫಲಿತಾಂಶಗಳು ವ್ಯತಿರಿಕ್ತವಾಗ್ತವೆ.
ಚುನಾವಣೆಗಳಿಂದ ಚುನಾವಣೆಗೆ ಪ್ರತಿ ಇವತ್ತೇನು ಈ ಚುನಾವಣೆಯಲ್ಲಿ ಹಿನ್ನಡೆ ಆಗಿದೆ, ಆ ಹಿನ್ನಡೆ ಶಾಶ್ವತ ಅಲ್ಲ. ನೀವ್ಯಾರು ಕೂಡ ಅದನ್ನೇ ಮನದಲ್ಲಿ ಮನಸ್ಸಿನಲ್ಲಿ ಇಟ್ಕೊಂಡು ಏನಪ್ಪ ನಮ್ಮ ಪಕ್ಷದ ಕತೆ, ನಿಮ್ಮ ಪಕ್ಷದ ಕತೆ ಏನಿಲ್ಲ, ನಿಮ್ಮ ಕಷ್ಟಕ್ಕೆ ನಿಮ್ಗೆ ಇದಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ, ನ್ಯಾಯ ಸಿಕ್ಕೇ ಸಿಗ್ತದೆ. ಜನರು ಇವತ್ತಲ್ಲ ನಾಳೆ ಅರ್ಥ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಾವು ಜನರ ಜೊತೆ ಒಡನಾಡಿಯಾಗಿ ನಾವು ಕೆಲಸ ಮಾಡಬೇಕು. ಮುಂದೆ ನಾವು ಪಕ್ಷವನ್ನ ಸಂಘಟನೆ ಮಾಡೋದ್ರ ಜೊತೆಗೆ ಇವತ್ತೇನು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ಇನ್ನೊಂದು ಎರಡು ತಿಂಗಳೊಳಗಡೆ ಘೋಷಣೆ ಆಗ್ತದೆ. ಮುಂದೊಂದು ತಿಂಗಳು ಹನ್ನೊಂದು ಹತ್ತು ಹನ್ನೊಂದನೇ ಹದಿನೈದನೇ ತಾರೀಕು, ಇಪ್ಪತ್ತನೇ ತಾರೀಕು ಒಳಗಡೆ ರಿಸರ್ವೇಷನ್ಸ್ ಎಲ್ಲ ಅನೌನ್ಸ್ ಆಗ್ತದೆ. ಅಷ್ಟರೊಳಗಡೆ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಯಾವ ರೀತಿಯಾಗಿ ಜನರ ಹತ್ರ ಹೋಗ್ಬೇಕು, ಯಾವ ರೀತಿಯಾಗಿ ನೀವು ಕೆಲಸ ಕಾರ್ಯಗಳನ್ನು ಮುಂದುವರಿಸಬೇಕು. ಗ್ಯಾರಂಟಿಗಳಿಂದ ಜನ ನಾವು ಸೋತಿಲ್ಲ, ಕೆಲಸ ಕಾರ್ಯದಿಂದ ನಾವು ಸೋತಿಲ್ಲ. ನಾವು ಸೋತಿರೋದೇ ಜಾತಿ, ಧರ್ಮ, ಭಾವನೆ, ಇದರಿಂದ ನಾವು ಸೋತಿದ್ದೀವಿ. ಸೊ ಹಾಗಾಗಿ ನಾವು ನಮ್ಮ ಮುಂದಿನ ಹೆಜ್ಜೆಯನ್ನ ಬಹಳ ದೃಢವಾಗಿ ಇಟ್ಟು ಸಂಕಲ್ಪವನ್ನು ಮಾಡಿ ನಾವು ಈ ಕ್ಷೇತ್ರದಲ್ಲಿ ಗೆಲ್ಲುವಂಥ ಕೆಲಸ, ಪ್ರಯತ್ನವನ್ನು ಮಾಡುವಂಥ ಕೆಲಸ, ಕಾರ್ಯಕರ್ತರನ್ನ ಹುರಿದುಂಬಿಸುವಂಥ ಕೆಲಸ, ಜನಸಾಮಾನ್ಯರ ಜೊತೆ ಇದ್ದು ಕೆಲಸ ಮಾಡುವಂಥ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ. ಕೆಲವರು ವಿರೋಧ ಪಕ್ಷದವರು ಹೇಳ್ಬೋದು, ಓ ಎಂ ಪಿ ಅವರು ಸೋತೋದ್ರು, ಇನ್ನೇನು ಶಿವಣ್ಣವ್ರನ್ನ ತೆಗೆದು ಬಿಡ್ತೀವಿ. ನಾನೊಬ್ಬ ಸಣ್ಣ ಕಾರ್ಯಕರ್ತನಾಗಿ ಶಿವಣ್ಣವ್ರ ಜೊತೆ ಇರ್ತೇನೆ, ಈ ಕ್ಷೇತ್ರದ ಜೊತೆ ಇರ್ತೇನೆ. ಆ ಕನಸನ್ನ ಆ ಕನಸನ್ನ ವಿರೋಧ ಪಕ್ಷದವರು ಇಟ್ಕೊಳ್ಳೋದು ಬೇಡ. ನಾನು ಸೋತ್ರು ಕೆಲಸ ಮಾಡೋದು ಗೊತ್ತಿದೆ, ನಾನು ಮಲಗಿದ್ರು ಕೆಲಸ ಮಾಡೋದು ಗೊತ್ತಿದೆ, ನಾನು ಸೋತಿದ್ದೇನೆ ಹೊರತು ನಾನು ಸತ್ತಿಲ್ಲ, ನಿಮ್ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನ ಯಾರು ಕೂಡ ಹಂಚ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ನಿಮ್ಗೇನೇನು ಸಲಹೆ ಸಹಕಾರ ಏನ್ ಬೇಕಾದ್ರೂ ಕೂಡ ನನ್ನನ್ನು ಯಾವ ರೀತಿ ಬೇಕಾದ್ರೂ ಕೂಡ ಒಬ್ಬ ನೀವು ಬಳಸ್ಕೊಳ್ಬೋದು. ನಿಮ್ ಜೊತೆ ಇದ್ದೀನಿ. ಚುನಾವಣೆ ಬರ್ತಾ ಇದೆ, ಬೇರೆ ಬೇರೆ ಚುನಾವಣೆಗಳು ಬರ್ತದೆ. ಸಕ್ರಿಯವಾಗಿ ಸಹಕಾರಿ ಸಂಘದ ಚುನಾವಣೆಗಳಿರ್ಬೋದು, ಬೇರೆ ಬೇರೆ ಚುನಾವಣೆಗಳಿರ್ಬೋದು, ಎಲ್ಲವನ್ನು ಕೂಡ ನಾವು ನೀವು ಎಲ್ಲ ಸೇರಿ ಸಂಘಟಿತರಾಗಿ ಎದುರಿಸೋಣ. ಮತ್ತೊಮ್ಮೆ ತಾಲೂಕಿನ ಎಲ್ಲ ಜನರಿಗೆ ತಮ್ಮ ಮುಖಾಂತರ ಕ್ಷೇತ್ರದ ಎಲ್ಲ ಇಲ್ಲಿ ಬಂದಿರೋರು ಅಲ್ಲದೆ ಇನ್ನೂ ಅನೇಕರು ಬರಬೇಕಾಗಿತ್ತು, ಬೇರೆ ಬೇರೆ ಕೆಲಸ ಕಾರ್ಯಗಳಿಂದ ಬಂದಿಲ್ಲ ಅಂತ ಕಾಣಿಸ್ತದೆ. ಅವರುಗಳಿಗೆ ತಮಗೆ ಹಗಲು ರಾತ್ರಿ ನನಗೋಸ್ಕರ ದುಡಿದು ನನಗೆ ಶಕ್ತಿ ಕೊಟ್ಟು ಇವತ್ತು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ನೀವು ನನ್ನನ್ನು ಪರಿಚಯ ಮಾಡಿಕೊಟ್ಟು ಇವತ್ತು ನಾನು ವೇದಿಕೆ ಮೇಲೆ ನಿಂತ್ಕೊಳ್ಳುವಂಥ ಅವಕಾಶವನ್ನು ತಾವು ಸೃಷ್ಟಿಕೊಟ್ಟಂತ ಎಲ್ಲ ನನ್ನ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ನನ್ನ ಧನ್ಯವಾದಗಳನ್ನ, ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೆ ನಿಮ್ಮ ಎಂ ಪಿಯಾಗಿ ಬರುವಂಥ ಅವಕಾಶ ನಮ್ಮೆಲ್ಲರಿಗೂ ಲಭಿಸಿ ನಮ್ಮ ಪಕ್ಷದಿಂದ ರಾಜ್ಯ.
ನಡೆಸಿಕೊಟ್ಟ ಆ, ಮಾಜಿ ಸಂ ಆ, ಮಾಜಿ ಸಂಸದರಿಗೆ ಆ, ಈ ಸಂದರ್ಭದಲ್ಲಿ ನಾವು ತುಂಬ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರು ಈ ಒಂದು.
ಅದು ಬೇರೆ ಯಾರಾದ್ರೂ ಕೂಡ ಕೆಲಸ ಮಾಡಲಿಕ್ಕೆ ಯಾರಾದ್ರೂ ಕೂಡ ಮಾ ಇಷ್ಟಪಡ್ತಾರ, ಮಾಡ್ಲಿಕ್ಕೆ ಸಾಧ್ಯ ಆಗ್ತದ? ಅಯ್ಯೋ ನಾವು ಎಷ್ಟು ಮಾಡೋದು ಇಷ್ಟೇನಪ್ಪ ಅನ್ನುವಂಥ ಭಾವನೆ ಇವತ್ತು ಯಾವುದೇ ಒಂದು ಜನಪ್ರತಿನಿಧಿಗಳಲ್ಲಿ ಮೂಡುವಂಥದ್ದು ಸಹಜವಾಗಿ ಬರ್ತದೆ. ಇವತ್ತು ನಮ್ಮ ವಿರೋಧ ಪಕ್ಷದ ಇವತ್ತು ಗೆದ್ದಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಯಾಕಂದ್ರೆ ಜನ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ಲೇಬೇಕಾಗ್ತದೆ. ಆದ್ರೆ ಅದು ಸಿಗ್ಬೇಕಲ್ಲ, ಜನಸಾಮಾನ್ಯರಿಗೆ ಸಿಗ್ಬೇಕು, ಮತ್ತೆ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗ ಭಾಗಿಯಾಗಬೇಕು, ಮತ್ತೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಡಬೇಕು, ಇವೆಲ್ಲನೂ ಕೂಡ ಮಾಡಬೇಕಾಗ್ತದೆ. ಆದ್ರೆ ಮಾಡ್ತಾರ ಅನ್ನುವಂಥ ಒಂದು ಜಿಗುಪ್ಸೆ ಇವತ್ತು ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ಬೆನ್ನೆಲುಬಾಗಿ ನಿಂತು ಎಲ್ಲ ಕೆಲಸಗಳಲ್ಲೂ ಕೂಡ ಇವತ್ತು ಕ್ಷೇತ್ರದ ಅಭಿವೃದ್ಧಿನಲ್ಲಿ ಎಲ್ಲಿಗೆ ಹೋದ್ರು ಕೂಡ ಕೂಡ ಧೈರ್ಯವಾಗಿ ಯಾವುದೇ ಒಂದು ಮಂತ್ರಿ ಹತ್ರ ಹೋಗ್ಬೇಕಾದ್ರೂ ಕೂಡ, ಮುಖ್ಯಮಂತ್ರಿಗಳ ಹತ್ರ ಹೋದ್ರು ಕೂಡ ಯಾಕ್ರಿ ಮಾಡಲ್ಲ, ಯಾಕೆ ಮಾಡಲ್ಲ ಅಂತೇಳಿ ಧೈರ್ಯವಾಗಿ ಕೇಳಿ ಆ ಎಲ್ಲ ಕೆಲಸಗಳು ಕೂಡ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಜೊತೆನಲ್ಲಿದ್ದು ಕೆಲಸ ಮಾಡಿದಂಥ ಇವತ್ತು ನಮ್ಮ ಎಂ ಪಿ ಅವರನ್ನ ನಾವು ಎಲ್ಲರೂ ಕೂಡ ಕಷ್ಟಪಟ್ಟಿದ್ರು ಕೂಡ ಇವತ್ತು ಅದಕ್ಕೆ ಬೆಲೆ ಇಲ್ದಂಗೆ ಆಯ್ತು. ಆದ್ರಿಂದ ಏನಿದ್ರು ಕೂಡ ಕೂಡ ನಿಮ್ಮ ಜೊತೆಯಲ್ಲಿ ಸದಾ ನಾವಿದ್ದೇವೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಇಷ್ಟೇ ಇರಲ್ಲ, ರಾಜಕಾರಣದಲ್ಲಿ ಸೋಲು ಗೆಲುವು ಸಹಜ, ಅದನ್ನು ಯಾವುದು ಕೂಡ ತಾವು ಮನಸ್ಸಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಮನಸ್ಸಲ್ಲಿ ಇಟ್ಕೊಳ್ದಿರ ನೀವು ಯಾವಾಗ ಮೊದಲು ತರ ಯಾವ ತರ ಇದ್ದೀರ ಅದೇ ತರನೇ ಪ್ರತಿಯೊಂದು ಕೂಡ ನೀವು ಬರಬೇಕು, ಹೋಗ್ಬೇಕು. ಮತ್ತೆ ಜನರು ನಮ್ಮ ನಮ್ಮ ನಂಬಿ ಓಟ್ ಕೊಟ್ಟಿರ್ತಕ್ಕಂಥ ಮತದಾರರಿಗೆ ನಾವೇನಾದ್ರೂ ಕೂಡ ಅಲ್ಪ ಸ್ವಲ್ಪ ಆದ್ರೂ ಕೂಡ ಕೆಲಸ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಮುಖಂಡರು ಕಾರ್ಯಕರ್ತರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನ ನೀವು ನಮ್ಮ ಜೊತೆಲಿದ್ದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತೂ ಕೂಡ ನೀವು ನಮ್ಮ ಎಂ ಪಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಬೇಸರ ಪಟ್ಕೋಬೇಡಿ. ನೀವು ಯಾವುದೇ ಒಬ್ಬ ಇನ್ನೊಬ್ರು ಇದ್ರೂ ಕೂಡ ನಮ್ಗೆ ಅವ್ರು ಎಂ ಪಿ.